ಹಿಂದೂ ಸನಾತನ ಧರ್ಮದಲ್ಲಿ ಏನೆಲ್ಲ ಆಚರಣೆಗಳಿದೆ, ಬೆಲ್ಲ ಮತ್ತು ಹುರುಗಡಲೆ ಕಡಲೆ, ಜೀವರೂಪಿಯಾದ ಸೂರ್ಯ ಅವನು ಉತ್ತರಾಯಣಕ್ಕೆ ಬರುವುದನ್ನು ಮಕರ ಸಂಕ್ರಮಣ ಅಂತ ಮೂರು ಕಡೆ ಈಗ ಕಳೆದು ಹೋಗಿದೆ ಆ ಸಂಪ್ರದಾಯ. ಶಬರಿಮಲೆಯಲ್ಲೂ ಭಗವಂತ ಬೆಳಕಿನ ದರ್ಶನ ಕೊಡ್ತಾನೆ. ಮಕರ ಸಂಕ್ರಾಂತಿ ಅಂದರೆ ಏನು? ಈ 12 ರಾಶಿಯಲ್ಲಿ ಮಕರ ರಾಶಿಯಲ್ಲಿ ಸೂರ್ಯನ ಪ್ರವೇಶ ಅಥವಾ ಸೂರ್ಯ ಉತ್ತರಾಯಣವನ್ನು ದಕ್ಷಿಣಾಯನ ಮುಗಿಸಿ ಉತ್ತರಾಯಣಕ್ಕೆ ತನ್ನ ಗತಿಯನ್ನು ಚೇಂಜ್ ಮಾಡೋ ಹೊತ್ತು. ಕ್ಲಾಕಲ್ಲಿ 6:12 ಆಗುತ್ತಲ್ಲ ಹಾಗೆ ಈ ಕ್ಲಾಕ್ ಬಂದಿದ್ದು ಸೂರ್ಯನಿಂದ. ಅಲ್ಲಿರೋ 12 ಮುಳ್ಳು 12 ರಾಶಿಗಳ ಸಂಕೇತ. ಆ ಕ್ಲಾಕನ್ನು ಹೊರದೇಶದಿಂದ ತಂದರು, ನಮ್ಮ ದೇಶದಿಂದ ತಂದರು, ಆದರೆ ಅದರ ಹಿಂದಿನ ರಹಸ್ಯ ಅಷ್ಟೆ. ಆ ಮಧ್ಯಬಿಂದು ಏನಿದೆ ಅದು ಸೂರ್ಯ. ಆ 1ರಿಂದ 12 ಅವನ ರಾಶಿ, ಸೆಕೆಂಡ್ ಮುಳ್ಳು, ನಿಮಿಷದ ಮುಳ್ಳು, ಸೂರ್ಯನ ಗತಿಗಳದೆಲ್ಲ ಅವನೊಂದೊಂದರಿಂದ ಒಂದಕ್ಕೆ ಚೇಂಜ್ ಆಗ್ತಿರ್ತಾನೆ. ಹಾಗೆ ಮಕರ ರಾಶಿಯನ್ನು ಪ್ರವೇಶ ಆಗಿ ಉತ್ತರಾಯಣಕ್ಕೆ ಅವನ ಗತಿಯನ್ನು ಚೇಂಜ್ ಮಾಡುವುದನ್ನು ಮಕರ ಸಂಕ್ರಮಣ ಅಂತಾರೆ. ಆಧ್ಯಾತ್ಮ ದೃಷ್ಟಿಯಿಂದ ನೋಡಿದರೆ ಸೂರ್ಯ ಅಂದರೆ ಬೆಳಕು, ದಿವಿ ಇತಿ ದೇವಃ. ಈ ದಿವಿ ಅಂದರೆ ಬೆಳಕು, ಎಲ್ಲವನ್ನು ಬೆಳಕೋದ್ರಿಂದ ಅವನು ದಿವಾಕರ, ಜಗತ್ತಿನಲ್ಲಿ ಸ್ಥಿತಿಕಾರಕನಾದ ನಾರಾಯಣನ ಪ್ರತಿನಿಧಿ ಅಂತ. ಅದಕ್ಕೆ ಅವನನ್ನು ಸೂರ್ಯನಾರಾಯಣ ಅಂತಾರೆ. ಹೇಗೆ ನಮ್ಮ ಸೂರ್ಯ ಇದ್ದಾನೆ, ಶಾಸ್ತ್ರದಲ್ಲಿ ಇನ್ನೂ 11 ಸೂರ್ಯರ ಬಗ್ಗೆ ಹೇಳ್ತಾರೆ. ದ್ವಾದಶ ಆದಿತ್ಯರು ಪಿತೃದೇವತೆಗಳಿಗೆ ಸಂಕೇತ. ಒಬ್ಬ ದೇಹ ಬಿಟ್ಟಾಗ ಅವನ ಸೋಲು ಅಂದರೆ ಬೆಳಕು, ಈ ಮಹಾ ಬೆಳಕನ್ನು ದಾಟಿ ಇನ್ನೂ ಆ ಮೂಲ ಬೆಳಕಿಗೆ ಹೋಗ್ತದೆ ಅಂತ ಹೇಳಿ ಅದರ ಕ್ರಮ. ಯಾಕೆ ಶರೀರ ಪಂಚಭೂತದ್ದು ಇಲ್ಲಿ ಅಗ್ನಿಗೋ ಮಣ್ಣಿಗೋ ಜಲದಲ್ಲೋ ಅದನ್ನು ಲೀನ ಮಾಡ್ತೀವಿ. ಆ ಒಳಗಿರೋ ಜೀವತತ್ವದ ಬೆಳಕು ಇಷ್ಟೇ ದೊಡ್ಡ ಇರುತ್ತೆ, ಅಂಗುಷ್ಟ ಪ್ರಾಣ ಅಂತೀವಿ ಅದನ್ನು. ನಮ್ಮ ಹೆಬ್ಬೆಟ್ಟಿನಷ್ಟು ನಮ್ಮ ಪ್ರಾಣ ಈ ಭಾಗದಲ್ಲಿ ಇರ್ತದೆ. ಎಲ್ಲರ ಸ್ಪೇಸ್ ಏನಿದೆ ಬ್ರಾಂಕೈಟ್ಸಿನ ಮಧ್ಯ, ಆ ಸ್ಪೇಸಿನಲ್ಲಿ ಹೇಗೆ ಜಗತ್ತಿನ ಸ್ಪೇಸಿನ ಮಧ್ಯೆ ಸೂರ್ಯ ಬೆಳಗುತ್ತಾ ಇದ್ದಾನೋ ಯಾವ ಸಪೋರ್ಟ್ ಇಲ್ಲದೆ, ನಮ್ಮ ಶರೀರ ಅನ್ನೋ ಸಣ್ಣ ಜಗತ್ತಿನೊಳಗೆ ಅಂಗುಷ್ಟ ಪ್ರಾಣನಾದ ಸೂರ್ಯ ನಿತ್ಯವೂ ಬೆಳಗ್ತಾ ಇರ್ತಾನೆ. ಅವ ಬೆಳಗೋದ್ರಿಂದ ನಾವು ಜೀವದಲ್ಲಿದ್ದೀವಿ. ಆ ಬೆಳಕು ಆಚೆ ಹೋದರೆ ಇವನನ್ನು ಶವ, ದೇಹ ತಣ್ಣಗಾಗ್ತದೆ. ಸೂರ್ಯನ ರಶ್ಮಿ ಇಲ್ಲ ಅಂದರೆ ಹೇಗೆ ಚಳಿ ಆಗ್ತದೋ, ಶರೀರದಲ್ಲಿ ಜೀವದ ಚೈತನ್ಯ, ಆ ಬೆಳಕಿಗೆ 5 ಪ್ರಾಣಗಳು ಸಪೋರ್ಟಿವ್ ಆಗಿರುತ್ತೆ. ಪಾನ, ಅಪಾನ, ವ್ಯಾನ, ಸಮಾನ, ಉದಾನ. ಅದೇ ಗಾಯತ್ರಿಯಲ್ಲಿರೋ 5 ಮುಖ ಅಥವಾ ಪಂಚಮುಖಿ ಹನುಮಂತನ 5 ಮುಖಗಳು.
ಅದನ್ನು ಪಂಚಪ್ರಾಣಗಳಂತೀವಿ. ಈ ಪ್ರಾಣವನ್ನು ಬೆಳಗ್ತಾ ಇರೋವನು ಜೀವರೂಪಿಯಾದ ಸೂರ್ಯ. ಅವನು ಉತ್ತರಾಯಣಕ್ಕೆ ಬರುವುದನ್ನು ಮಕರ ಸಂಕ್ರಮಣ ಅಂತಾರೆ. ಹಾಗಾಗಿ ಶಬರಿಮಲೆಯಲ್ಲೂ ಭಗವಂತ ಬೆಳಕಿನ ದರ್ಶನ ಕೊಡ್ತಾನೆ. ಅಂದರೆ ಅವನ ಶರೀರ ಏನು? ಬೆಳಕು. ನೋಡಿ, ನಮಗೆ ಸ್ಥೂಲ ಶರೀರ ಇದೆ, ಇದು ಮಣ್ಣಿಂದಾಗಿತ್ತು. ಇದಕ್ಕೇನು ಹೇಳ್ತೀವಿ? ಇದು ಪಂಚಭೂತದ್ದೇ ಶರೀರ, ಆದರೆ ಮಣ್ಣಿನ ಅಂಶ ಜಾಸ್ತಿ. ಇದಕ್ಕೆ ಮೃತ್ರಿಕಾ ಶರೀರ ಅಂತ. ಅದಕ್ಕೆ ಮಣ್ಣಿನ ಬೆಳೆದ ಆಹಾರವನ್ನು ನಾವು ತಿಂತೀವಿ. ಈ ಮಣ್ಣು ಸ್ವಲ್ಪ ಹಸಿಯಾದರೆ ಹೇಗೆ ಸ್ಮೆಲ್ ಬರುತ್ತೋ ನಮ್ಮ ಬೆವರು ಸ್ಮೆಲ್ ಬರ್ತದೆ. ನಮ್ಮ ದೇಹದ ರಕ್ತ, ಸ್ಪರ್ಮು, ಮ್ಯೂಕಸ್ಸು, ಕಫ ಎಲ್ಲವೂ ಸ್ಮೆಲ್ಲಿಂದವೇ ಕೂಡಿರುತ್ತೆ. ರಕ್ತ ಮೃತ್ರಿಕಾ ಶರೀರ ಆಯಿತು. ಇನ್ನು ಪ್ರೇತಾತ್ಮಗಳಿಗೆ ಅಥವಾ ಗತಿ ಸಿಗದ ಜೀವಗಳು ವಾಯುತತ್ವದಲ್ಲಿರ್ತಾರೆ ಅಂತ. ಪಂಚಭೂತ ಶರೀರದಲ್ಲಿ ಅವರಲ್ಲಿ ವಾಯುತತ್ವ ಜಾಸ್ತಿ. It's A floating state. ಅವರು ಗಾಳಿಯಲ್ಲಿ ಸಹ, ಈ ಹಳ್ಳಿಯಲ್ಲಿ ಗಾಳಿ ಹೋಗ್ತು ಅಂತೊಂದು ಮಾತುಂಟು. ಗಾಳಿಯಲ್ಲಿ ಸಂಚಾರ ಮಾಡ್ತಿರ್ತಾರೆ. ಅವರಿಗೆ ಆಹಾರ ಸ್ಮೆಲ್ಲು, ನಾವು ಮಾಡಿದ ಅಡಿಗೆಯ ಸ್ಮೆಲ್ಲನ್ನು ಅವರು ಸ್ವೀಕಾರ ಮಾಡ್ತಾರಂತೆ. ಹಾಗಾಗಿ ನಮ್ಮಲ್ಲಿ ಹಿರಿಯರಿಗೆ ಎಡೆ ಇಡುವುದು ಅಂತ ಹಳ್ಳಿಗಳಲ್ಲಿ ಒಂದು ಸಂಪ್ರದಾಯ ಇದೆ. ಅವ್ರು ಬಂದು ಅದು ತಿನ್ನಲ್ಲ, ಅದನ್ನು ಸ್ಮೆಲ್ ತಗೊಳ್ತಾನೆ ಅಂತ. ಆದರೆ ಅದನ್ನು ಶ್ರದ್ಧೆ, ಅದರ ಮಡಿ ಮೈಲಿಗೆ ಎಂಜಿಲ್ ತಾಗದ ಹಾಗೆಲ್ಲ ಶ್ರದ್ಧೆಯಿಂದ ಇಡ್ತೀವಿ. ಇನ್ನೊಂದು ದೇವರಿಗೂ ಈ ಸಂಪ್ರದಾಯ ಇಡ್ತೀವಿ. ದೇವತೆಗಳಿಗೆ ಅಗ್ನಿಮಯ ಶರೀರ, ಅವರಿಗೂ ಪಂಚಭೂತ ಶರೀರವೇ, ಆದರೆ ಅವರ ಶರೀರದಲ್ಲಿ ಅಗ್ನಿತತ್ವ ಜಾಸ್ತಿ ಇರುತ್ತೆ. ಹಾಗಾಗಿ ದೇವತೆಗಳು ತೇಜಸ್ಸಿಂದ ತುಂಬಿರ್ತಾರೆ, ಹೊಳಿತಾ ಇರ್ತಾರೆ. ಅವರೆಲ್ಲ ಪೇಂಟಿಂಗಲ್ಲಿ, ದೇವರ ಪೇಂಟಿಂಗಲ್ಲಿ ಪ್ರಭಾವಳಿ ಅಂತ ಒಂದು ಹಿಂದೆ ಇರುತ್ತೆ, ಅಂದರೆ ಪ್ರಭೆ. ಹಾಗಾಗಿ ಅವರು ಅಗ್ನಿ ಮೂಲಕ ಆಹಾರ ತಿಂತಾರೆ. ನೋಡಿ, ದೇವತೆಗಳಿಗೆ ಯಜ್ಞದಲ್ಲಿ ಹವಿಸ್ ಹಾಕುವುದು, ಸ್ವಾಹ ಸ್ವಾಹ, ಆ ದೇವತೆಗಳ ಅಭಿಮಂತ್ರಗಳನ್ನು ಮಂತ್ರಿಸಿ. ಈಗ ಗಣಪತಿಗಾದರೆ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್ ಗಣಪತಿ ಗಾಯತ್ರಿಯನ್ನು ಹೇಳಿ ಓಂ ಗಂ ಗಣಪತೇ ಸ್ವಾಹ ಅಂತ ಹೇಳಿ ಅವನಿಗೆ ಮೋದಕವನ್ನು ಅಗ್ನಿ ಮೂಲಕ ಹವಿಸ್ಸಾಕ್ತೀವಿ. ಅಗ್ನಿ ಶರೀರ ಆದ್ದರಿಂದ ಅವರು ಅಗ್ನಿಯ ಮೂಲಕ ಊಟ ಮಾಡ್ತಾರೆ. ಹಾಗೆ ಈ ಮೂರು ಉತ್ತರ ನಾನು ಕೊಟ್ಟೆ. ಈ ಸಂಕ್ರಮಣ ಅಂದರೆ ನಮ್ಮನ್ನು ಜ್ಞಾನದ ಕಡೆಗೆ ತಗೊಂಡು ಹೋಗೋದು, ಭೂಮಿಯಲ್ಲಿ ಮತ್ತು ಭೂಮಿಗೆ ಸಂಬಂಧಪಟ್ಟ ಜೀವಗಳಲ್ಲಿ ಹೊಸ ಪ್ರವೇಶ, ಅದಕ್ಕೆ ಸಂಕ್ರಾಂತಿ, ಸಂಸ್ಕಾರದ ಕ್ರಾಂತಿ. ಮತ್ತು ಇದನ್ನು ಆಹಾರವಾಗಿ ನೋಡಿದರೆ ಎಳ್ಳು, ಬೆಲ್ಲ ಮತ್ತು ಹುರುಗಡಲೆ, ಕಡಲೆ. ಬೆಲ್ಲ ಹಿಮೋಗ್ಲೋಬಿನನ್ನು ಜಾಸ್ತಿ ಮಾಡ್ತದೆ, ಎಳ್ಳು ಕ್ಯಾಲ್ಶಿಯಮ್ಮು, ಹುರುಗಡಲೆ ಹೈ ಪ್ರೋಟೀನ್. ನಮ್ಮ ಹಿಂದಿನವರ ಎಲ್ಲ ಆಹಾರ ಹಬ್ಬಗಳ ಆಹಾರ ಪದ್ಧತಿ ನಾನು ಗಮನಿಸಿದಾಗ ಅದೊಂದು ಔಷಧಿಯ ಗುಟ್ಟು. ಯಾಕೆ ಮನೆ ಮನೆಗೆ ಹಂಚಬೇಕು? ಹೆಣ್ಣು ಮಕ್ಕಳು ಜಾಸ್ತಿ ಅಲಂಕಾರ ಮಾಡಿಕೊಂಡು ಹಿಂದೆ ನಾವೆಲ್ಲ ಇದ್ದಾಗ ಎಳ್ಳು ಹಂಚೋದು ಅಂತಿತ್ತು ನಮ್ಮ ಊರ ಕಡೆ. ಈಗ ಕಳೆದು ಹೋಗಿದೆ ಆ ಸಂಪ್ರದಾಯ. ಕಾರಣ ಏನು? ಒಂದು ಹೆಣ್ಣು ಒಂದು ಮನೆಯನ್ನು ಬೆಳಗ್ತಾಳೆ ತಾಯಿಯಾಗಿ, ಮಗಳಾಗಿ ಒಂದು ಕಡೆ ಬೆಳಗ್ತಾಳೆ, ಸೊಸೆಯಾಗಿ ಒಂದು ಕುಲವನ್ನು ಬೆಳಗ್ತಾಳೆ.
ಆ ಹೆಣ್ಣು ಮಂಗಳದ ಸಂಕೇತ ಅಂತ. ಅವಳು ಸ್ವಯಂ ಶಕ್ತಿ. ಪುರುಷ ಆದರೆ ತಪಸ್ ಮಾಡಿ ಶಕ್ತಿಯನ್ನು ಸಂಚಯ ಮಾಡಬೇಕು. ಹೆಣ್ಣು ಸ್ವಯಂ ಶಕ್ತಿ, ಅವಳಿಗೆ ಶಕ್ತಿ, ಅವಳು ತಪಸ್, ಅವಳು ಸ್ವಯಂ ಶಕ್ತಿಯೇ ಆಗಿದ್ದಾಳೆ. ಯಾ ದೇವಿ ಸರ್ವಭೂತೇಷು ಸ್ತ್ರೀರೂಪೇಣ ಸಂಸ್ಥಿತ, ಶಕ್ತಿರೂಪೇಣ ಸಂಸ್ಥಿತ. ದುರ್ಗಾ ಸಪ್ತಶತಿಯ ಮಂತ್ರ ರಿಲೇಟಿವ್ ಆಗಿ ತಗೊಳ್ತೀನಿ ನಾನು. ಸೊ ಆ ಮಂಗಳ ಸ್ವರೂಪಿಣಿಯಾದ ಹೆಣ್ಣು ಅಲಂಕಾರ ಸಮೇತರಾಗಿ ಲಕ್ಷ್ಮಿ ಹಾಗೆ ಕಂಗೊಳಿಸ್ತಾ, ಪುಟ್ಟ ಪುಟ್ಟ ಮಕ್ಕಳು, ಇನ್ನೋಸೆಂಟ್ ಮನಸ್ಸಿರೋ ಮಕ್ಕಳು ಎಳ್ಳನ್ನು ಹಿಡಿದು ಮನೆ ಮನೆಗೆ ಹಂಚಿದಾಗ, ಹೆಣ್ಣಂದರೆ ಮನೆಯ ಒಂದು ಮನೆ ಒಂದು ಮನೆಗೆ ಸಂಬಂಧದ ಕೊಂಡಿ ಅವಳು. ಮಗಳಾಗಿ, ಸೊಸೆಯಾಗಿ, ಅಜ್ಜಿಯಾಗಿ, ಚಿಕ್ಕಮ್ಮಾಗಿ, ಅತ್ತೆಯಾಗಿ, ಮತ್ತು ಆ ಸಂಬಂಧಗಳನ್ನು ಜಾಸ್ತಿ ಮೇಂಟೈನ್ ಮಾಡೋದೇ ಹೆಣ್ಣು ಮಕ್ಕಳು. ಯಾರ ಮನೆಗೆ ಸಮಸ್ಯೆ ಆದರೂ ಫಸ್ಟ್ ಹೋಗೋದು ಹೆಂಗಸ್ರಿ. ಯಾರಿಗೆ ಗಲಾಟೆ ಆದರೂ ಕಾರಣವೂ ಹೆಂಗಸ್ರಿ. ಯಾರ ಮನೇಲಿ ಒಳ್ಳೇದಾಗಬೇಕಾದ್ರೂ, ಒಂದು ಮದುವೆ ಮಾಡಿಸ್ಬೇಕಾದ್ರೆ, ಅಥವಾ ಒಂದು ಮನೇಲಿ ಮಗು ಆಗ್ತಿದೆ, ಅವಳು ಪ್ರೆಗ್ನೆಂಟ್ ಇದ್ದಾಳೆ, ಏನೋ ಸಮಸ್ಯೆ ಆಗಿದೆ, ಮತ್ತು ರೋಡಲ್ಲಿ ಬಿದ್ದಾಗ ಫಸ್ಟ್ ಕರಗೋದು ಯಾರು ಆಕ್ಸಿಡೆಂಟ್ ಆದಾಗ ಹೆಣ್ಣು ಮಕ್ಕಳು. ಅದಕ್ಕೆ ಅವಳನ್ನು ದಯೆಯ ಸಂಕೇತ ಅಂತಲೂ ಹೇಳ್ತೀವಿ. ಆ ಹೆಣ್ಣು ಮನೆ ಮನೆಗೆ ಎಳ್ಳು ಹಂಚಿ, ಸಿಹಿಯನ್ನು ಹಂಚಿ ಎಲ್ಲನ್ನೂ ಒಂದು ಮಾಡೋ ಒಂದು ಪ್ರಕ್ರಿಯೆ. ಇದರಿಂದ ಸಂಬಂಧಗಳು ಗಟ್ಟಿಯಾಗುತ್ತೆ. ಹಿಂದೂ ಧರ್ಮದಲ್ಲಿರೋದು ಅರ್ಥ ಏನು? ಒಂದು, ಎಲ್ಲರನ್ನೂ ಹಿಂದೂ ಸನಾತನ ಧರ್ಮದಲ್ಲಿ ಏನೆಲ್ಲ ಆಚರಣೆಗಳಿದೆ 99% ಎಲ್ಲರನ್ನೂ ಒಗ್ಗೂಡಿಸೋದಾಗಿದೆ. ಹಾಗಾಗಿ ಸನಾತನ ಧರ್ಮದ ಮೂಲ ಮಂತ್ರ ಸಹನಾಭವತು ಸಹನಾಭುನತ್ತು ಸಹವೀರ್ಯ ಕರವಾವಹಿ ಮಾ ವಿದ್ವಿಷಾವಹಿ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹಿ. ಓಂ ಶಾಂತಿ ಶಾಂತಿ ಶಾಂತಿ. ಅರ್ಥ ಏನು? ಒಟ್ಟಿಗೆ ಬದುಕುವ, ಒಟ್ಟಿಗೆ ಇರುವ, ಒಟ್ಟಿಗೆ ಊಟ ಮಾಡುವ, ಒಟ್ಟಿಗೆ ವೀರ್ಯವಂತರಾಗುವ, ಮಾ ವಿದ್ವಿಷಾವಹಿ ದ್ವೇಷ ಮಾಡದೆ ಬದುಕುವ, ಇದು ಮೂಲ ಸಿದ್ಧಾಂತ. ಇದನ್ನೇ ಇನ್ನೂ ಸಿಂಪ್ಲಿಫೈಡ್ ಆಗಿ ಹೇಳಿದರೆ, ಸರ್ವೇ ಜನ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು. ನನಗೆ ಸ್ವಲ್ಪ ದುಃಖ ಆಗಲಿ, ಆದರೆ ಎಲ್ಲರೂ ಚೆನ್ನಾಗಿರಲಿ. ಇದು ಸನಾತನ ಧರ್ಮದ ಮೂಲ ಮಂತ್ರ. ಈ ಸಹನಾ ಮಂತ್ರ, ಸಹನಾಭವತು ಮಂತ್ರ ಮತ್ತು ಈ ಸರ್ವೇ ಜನ ಸುಖಿನೋ ಭವಂತು ಅನ್ನೋ ಯಾವುದಾದ್ರು ಒಂದು ಧರ್ಮ ಪ್ರತಿ ಸೃಷ್ಟಿಯಲ್ಲಿರೋ ಎಲ್ಲ ಜೀವಿಯ ಒಳಿತನ್ನು ಬಯಸಿದೆ ಅಂದರೆ ಅದು ಸನಾತನ ಧರ್ಮ. ಸೊ ಇದರ ಆಧಾರ ಮೇಲೆ ಈ ಹಬ್ಬಗಳಿರುತ್ತೆ, ಯುಗಾದಿ ಆಗಲಿ, ಸಂಕ್ರಾಂತಿ ಆಗಲಿ. ಇದರಲ್ಲಿ ಆಧ್ಯಾತ್ಮಿಕ ಗುಟ್ಟು ಇದೆ, ಸೂರ್ಯನ ಆರಾಧನೆ. ಆ ದಿನ ಎತ್ತುಗಳನ್ನು ಪೂಜೆ ಮಾಡ್ತಾರೆ. ಯಾಕೆ? ಸೂರ್ಯನ ಬೆಳಕು ಭೂಸ್ಪರ್ಶ ಆಗಿ ಸೂರ್ಯ ಪುರುಷ, ಪೃಥ್ವಿ ಹೆಣ್ಣು, ಭೂದೇವಿ. ಆ ಸೂರ್ಯನಾರಾಯಣನ ರಶ್ಮಿ, ನಾರಾಯಣನ ಪತ್ನಿಯವಳು, ಬೆಳಕಿನ ಮೂಲಕ ಭೂಮಿಯನ್ನು ಸ್ಪರ್ಶ ಆಗಿ ಜೀವೋತ್ಪತ್ತಿಯಾಗುತ್ತೆ. ಹೇಗೆ ಪುರುಷನ ವೀರ್ಯ, ಪುರುಷ ಅನ್ನುವ ಸೂರ್ಯ, ವೀರ್ಯ ಅನ್ನೋದು ಅವನ ಬೆಳಕು, ತೇಜಸ್ಸು. ಆ ತೇಜಸ್ಸು ಹೆಣ್ಣು ಅನ್ನೋ ಪೃಥ್ವಿ ತತ್ವವನ್ನು ಸ್ಪರ್ಶ ಮಾಡಿ ಗರ್ಭಧರಿಸಿ ಒಂದು ಜೀವ ಹೇಗೆ ಹೊರಗೆ ಬರುತ್ತೋ ಸೇಮ್ ಪ್ರಕ್ರಿಯೆ ಸೂರ್ಯನಾರಾಯಣನ ರಶ್ಮಿ ಮೂಲಕ ಬೆಳಕು ಬಂದು ಆ ಭೂಮಿಯನ್ನು ಸ್ಪರ್ಶ ಆಗಿ ತನ್ನ ತಾಪವನ್ನು ಭೂಮಿಗೆ ಧಾರೆ ಎರೆದು ಅದರಿಂದ ವರುಣದೇವರ ವಾಯುದೇವರ ಸಹಾಯದಿಂದ ಸೃಷ್ಟಿ ಪ್ರಕ್ರಿಯೆ, ಜೀವಜಂತುಗಳ ಪ್ರಕ್ರಿಯೆಗಳು ಮುಂದುವರಿಸಿ ಆ ಪ್ರಪಂಚವನ್ನು ಬೆಳಗೋ ಕಾರ್ಯಕ್ರಮ ಇದು. ಆ ಸೂರ್ಯನಿಗೆ ಆರಾಧನೆ ಮಾಡುವುದನ್ನು ಸಂಕ್ರಮಣ ಅಂತ ಹೇಳ್ತಾರೆ. ಮತ್ತು ಆ ಆರಾಧನೆಯ ಫಲವಾದ ಆಹಾರವನ್ನು ಪ್ರತಿಯೊಬ್ಬರು ಹಂಚಿ ಪ್ರೀತಿಯಿಂದ ಎಲ್ಲರೂ, ಅಜ್ಜ ಅಜ್ಜಿ ಅಪ್ಪ ಮಕ್ಕಳು ಹೆಂಡತಿ ಎಲ್ಲರೂ ಕೂತು ಊಟ ಮಾಡುವುದ ಒಂದು ಒಗ್ಗೂಡಿಸುವ ಕಾರ್ಯಕ್ರಮ, ಸಾಮರಸ್ಯದ ಕಾರ್ಯಕ್ರಮವನ್ನು ಹಬ್ಬ ಅಂತ ಹೇಳ್ತಾರೆ. ಅದಕ್ಕೆ ಅದನ್ನು ಹಬ್ಬ, ಹರಿದಿನ ಅನ್ನೋ ಒಂದು ಶಬ್ದ. ಹರಿ ಅಂದರೆ ಶ್ರೀಹರಿ ನಾರಾಯಣ, ಅವನ ದಿನ. ನಾರಾಯಣ ಅಂದ್ರೇನು? ಎಲ್ಲರನ್ನೂ ಸೇರಿಸುವವನು. ವಿಶ್ವಂ ವ್ಯಾಪ್ಯತೆ ಇತಿ ವಿಷ್ಣು, ಎಲ್ಲರನ್ನ ಸ್ಥಿತಿಯನ್ನು ಕಾಪಾಡೋನು, ಮ್ಯಾನೇಜ್ಮೆಂಟ್ ಮಾಡೋನು, ಸೃಷ್ಟಿಯನ್ನು ಮ್ಯಾನೇಜ್ ಮಾಡುವ ಶಕ್ತಿಯನ್ನು ಶ್ರೀಹರಿ ನಾರಾಯಣ ಅಂತೀವಿ. ಆ ನಾರಾಯಣ ತತ್ವ ಅಂದರೆ ಎಲ್ಲರನ್ನೂ ಒಟ್ಟು ಸೇರಿಸೋದು. ಅದಕ್ಕೆ ಅದರ ಹಿಂದಿನ ವಾಡಿಕೆ ಭಾಷೆ ಹಬ್ಬ ಹರಿದಿನ, ಶ್ರೀಹರಿಯ ತತ್ವವನ್ನು ಆರಾಧನೆ ಮಾಡೋ ದಿನ ಇದು ಸಂಕ್ರಮಣದ್ದು. ನಾನೊಂದು ರಿಕ್ವೆಸ್ಟ್ ಮಾಡೋದೇನೆಂದರೆ, ಜನರಲ್ಲಿ ಶ್ರೀಮಂತರೆಲ್ಲ ಒಳ್ಳೆ ಹಬ್ಬ ಊಟ ಮಾಡ್ತೀರಿ, ಬಟ್ಟೆ ತಗೊಳ್ತೀರಿ, ಅದೇ ಥರ ನಿಮ್ಮ ಮನೆ ಕೆಲಸದವರಿಗೂ ನೀವು ತಗೊಂಡು ಸ್ವಲ್ಪ ದುಡ್ಡು ಉಳಿದೊಂದು ಕೆಪಾಸಿಟಿ ಇದ್ದರೆ ಆ ಕೆಲಸದವ್ರ ಮಕ್ಕಳಿಗೂ ಒಳ್ಳೆ ಬಟ್ಟೆ ಕೊಡಿಸಿ, ನೀವು ತಿನ್ನುವ ಆಹಾರದಲ್ಲಿ ಸ್ವಲ್ಪ ಭಾಗನ ಅವರಿಗೂ ಕೊಡಿ. ಯಾಕೆ ಅವ್ರ ಮನೇಲಿ ದುಡ್ಡಿರಲ್ಲ ನಿಮ್ಮ ಮನೇಲೆಲ್ಲ ಮಾಡಿದಷ್ಟು ಅಡುಗೆ ಮಾಡಲಿಕ್ಕೆ. ಆದರೂ ಆ ಮಕ್ಕಳ ಸ್ವಭಾವ ಅದು, ತಿಂಡಿ ಅಂಗಡಿ ಕಂಡ್ರೆ ಇದೆಲ್ಲ ಬೇಕು ಅನ್ಸೋದು, ಬಟ್ಟೆ ಕಂಡ್ರೆ ಬೇಕು ಅನ್ಸೋದು. ಅವ್ರು ನಿಮ್ಮ ಮಕ್ಕಳೆಲ್ಲ ಚಂದ ಬಟ್ಟೆ ಹಾಕಿ, ಇನ್ನೊಂದು ಮಕ್ಕಳ ಹತ್ರ ನಮ್ಮನೇಲಿ ಹೋಳಿಗೆ ಮಾಡಿದರು, ನಮ್ಮನೇಲಿ ಕೋಡುಬಳೆ ಮಾಡಿದರು, ನಮ್ಮನೇಲಿ ನಾನಾ ಸ್ವೀಟ್ ಮಾಡಿದರು, ಆ ಮಕ್ಕಳಿಗೂ ಒಳಗೆ ಆಸೆ ಆಗುತ್ತೆ, ನಮ್ಮನೇಲಿ ಏನೂ ಮಾಡಲಿಲ್ವಲ್ಲ, ಬಾಯಿ ಬಿಟ್ಟು ಹೇಳೋ ಅಸಹಾಯಕತೆ, ಒಂದು ಕಡೆ ಅದಿಲ್ಲ ಅನ್ನೋ ದುಃಖ. ನಾನು ಒಂದು ಹೇಳ್ತೀನಿ, ದೇವರು ನಿಮ್ಮನ್ನು ಹೊಟ್ಟೆ ತುಂಬ ಅನ್ನ ಹಾಕಿದ್ದಾನೆ. ನಾನು ಆಚರಣೆ ಮಾಡೋ ತತ್ವ. ಇವತ್ತು ದೇವರು ನಿನ್ನನ್ನು ಚೆನ್ನಾಗಿಟ್ಟಿದ್ದಾನೆ, ನಿನ್ನ ಹಾಗೆ ಇನ್ನೊಂದು ಜೀವವು ಯಾವುದೋ ಪ್ರಾರಬ್ಧವಶಾತ್ ಅವರು ಬಡತನದಲ್ಲಿದ್ದಾರೋ ಅಥವಾ ಅವರಿಗೆ ಯಾರೂ ಸಪೋರ್ಟರ್ಸ್ ಇಲ್ವೋ, ಅದೇನಾರು ಇರಲಿ, ನಾವು ದೇವರ ಹಾಗೆ ಬದುಕುವ. ರಾಮ ಅಂದರೆ ಎಲ್ಲರನ್ನು ಇಷ್ಟಪಡೋನು. ಅವನಿಗೆ ವಾನರ, ಹನುಮ, ಕರಡಿಯಾದ ಜಾಂಬವ, ವಿಭೀಷಣಾದ ರಾಕ್ಷಸ, ವಸಿಷ್ಠಾದ ಬ್ರಹ್ಮಜ್ಞಾನಿ, ಭಕ್ತಿಯಾದ ಶಬರಿ, ಗುಹಾ ಎಲ್ಲರೂ ಒಂದೇ ಆಗಿತ್ತವನಿಗೆ.
ಎಲ್ಲರನ್ನೂ ಒಂದೇ ಥರ, ಭರತನನ್ನು ಹನುಮಂತನನ್ನು ಒಂದೇ ಥರ ನೋಡಿದವನು, ಒಟ್ಟಿಗೆ ಹುಟ್ಟಲಿಲ್ಲ ಅವರಿಬ್ಬರು, ಆದರೂ ಒಂದೇ ಥರ ರಾಮ ನೋಡಿದ್ದ. ಸೊ ನಾವೆಲ್ಲ ರಾಮ ಜನ್ಮಭೂಮಿಯ ಉತ್ಸವದಲ್ಲಿದ್ದೀವಿ. ಈ ಸಂಕ್ರಮಣದಲ್ಲಾರು ಸಣ್ಣಕ್ಕೆ ರಾಮನ ಹಾಗೆ ನಮ್ಮಕ್ಕಿಂತ ಇಲ್ಲದವರಲ್ಲಿ, see the Lord in needy, not in greedy. ದೇವಸ್ಥಾನದ ಹುಂಡಿಗೆ ದುಡ್ಡು ಹಾಕ್ತೀವಿ, ಏನೇನೋ ಮಾಡ್ತೀವಿ. ಒಂದು ದಿನ ದೇವರ ಹಾಗೆ ದೇವರ ತತ್ವವನ್ನು ಈ ಸಂಕ್ರಾಂತಿಯಿಂದ ಅಭ್ಯಾಸ ಶುರು ಮಾಡಿದರೆ, ಪ್ರಧಾನಿಯವರು ಮಾಡಿದ ಅಯೋಧ್ಯೆಗೂ ರಾಮನ ಪ್ರತಿಷ್ಠೆಗೂ, ಅಯೋಧ್ಯೆಯ ರಾಮನ ಜನ್ಮಭೂಮಿ ವಾಸಿಗಳಾದ ನಾವೆಲ್ಲ ಒಂದು ಹೆಜ್ಜೆ ಈ ಥರ ಇಟ್ಟಾಗ ಆ ಶ್ರೀರಾಮನಿಗೆ ನಾವು ಕೊಡೋ ದೊಡ್ಡ ಗೌರವ, ನಮ್ಮ ಭಾರತ ಒಂದು ಹತ್ತಲ್ಲ ಅನ್ನೋ ಒಂದು ಮೆಸೇಜನ್ನು ಕೊಟ್ಟಾಗೆ, ಪ್ರಾಕ್ಟಿಕಲ್ ಮೆಸೇಜ್ ಕೊಟ್ಟಾಗುತ್ತೆ ಅನ್ನೋದು ನನ್ನ ಅಭ್ಯಾಸ. ಹಾಗಾಗಿ ಡಿವೋಟಿಗಳಲ್ಲಿ ನನ್ನ ರಿಕ್ವೆಸ್ಟ್, ಇಲ್ಲದವರಲ್ಲಿ ದೇವನನ್ನು ನೋಡುವ ಸಣ್ಣ ಅಭ್ಯಾಸವನ್ನು ಮಾಡುವ.